ಈಗ ನಮಗೆ ಲೀಡ್ರ್ ಅವರು ಮೊದಲಿಂದನೂ ಎಲ್ಲ ಒಟ್ಟೊಟ್ಟಿಗೆ ರಾಜಕಾರಣ ಮಾಡಿದ್ದೀವಿ.
ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಯಾರು ಅಂತ ಕೇಳ್ರಪ್ಪ.
ಅವ್ರ ಬಗ್ಗೆ ಅವ್ರ ಬಗ್ಗೆ ಭಾಳ ಪ್ರೀತಿ ಇದೆ ಬಾಲಣ್ಣ ಬಗ್ಗೆ. ಅವ್ರ ಕ್ಷೇತ್ರದಲ್ಲಿ ನಮ್ಮ ನನಗಿರೋ ಜವಾಬ್ದಾರಿನಲ್ಲಿ ಏನಾದ್ರು ಕೆಲಸ ಮಾಡಬೇಕು ಅಂದರೆ ನಮ್ಗೆ ಖುಷಿ. ಸೊ ಏನು ಕೃಷಿ ಇಲಾಖೆಯಲ್ಲಿ ಅವಶ್ಯಕತೆ ಇತ್ತು, ಅದನ್ನು ಮೂರು ಕಟ್ಟಡದ ಶಂಕುಸ್ಥಾಪನೆಯನ್ನು ಇವತ್ತು ಹೇಳ್ಕೊಂಡಿದ್ದೀವಿ. ಒಂದು ತರಬೇತಿ ಕೇಂದ್ರ, ಎರಡು ರೈತ ಸಂಪರ್ಕ ಕೇಂದ್ರ. ಹಾಗಾಗಿ ಶಂಕುಸ್ಥಾಪನೆಗೆ ಬಂದಿತ್ತು.
ಚನ್ನಪಟ್ಟಣ ಈಗ ಇದು ಉಪಚುನಾವಣೆ ಉಸ್ತುವಾರಿ ತಮಗೆ ವಹಿಸಿದ್ದಾರೆ, ಹೇಗೆ ನಡೀತದೆ?
ಇನ್ನೂ ಟೈಮ್ ಇದೆ ಬೇಕಾದಷ್ಟು. ಆಮೇಲೆ ನಾವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಸೋತಿರೋರು. ನಮ್ಗೆ ಏನು ಶಕ್ತಿ ಇದೆ, ಏನೋ ಜನ ಅವಕಾಶ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಸರ್ಕಾರ ಮಾಡಲಿಕ್ಕೆ. C M, D C M, ನಾವೆಲ್ಲ ಒಂದಷ್ಟು ಜನರ ಸೇವೆ ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ. ಚುನಾವಣೆನ ಜನರು ತೀರ್ಮಾನ ಮಾಡಬೇಕಾಗುತ್ತೆ. ಈಗ ನಾವು ಏನು ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಇದೆ ಅಂತ ಹೇಳ್ಕೊಳಕ್ಕಾಗಲ್ಲ. ಎಲ್ಲ ಎರಡು ಲಕ್ಷ ಮೂರು ಲಕ್ಷ ಸೋತಿದ್ದೀವಿ. ನೋಡೋಣ, ಜನರ ಹತ್ರ ಹೋಗ್ತೀವಿ. ನಾವು ಮಾಡಿರೋ ಕೆಲಸ, ಕಾರ್ಯಕ್ರಮ, ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಹಿಡ್ಕೊಂಡು ಭಿಕ್ಷೆ ದಯಮಾಡಿ ಸಹಾಯ ಮಾಡ್ರಪ್ಪ ಅಂತ ಜನ ಏನು ತೀರ್ಮಾನ ಮಾಡ್ತಾರೆ ನೋಡೋಣ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ ಆ, ಬೇರೆ ಯಾವ ಕ್ಷೇತ್ರದಲ್ಲಿ ಇಲ್ದಿರೋಷ್ಟು ಜನ ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ.
ಹಾಂ, ಹೌದು,
ಅದು ಗಣನೆಗೆ ತೆಗೆದುಕೊಂಡು ಯಾವ ರೀತಿ ಪ್ಲಾನ್ ಮಾಡ್ತಿದ್ರಿ?
ಅದು ನಮಗೆ ಆಶಾದಾಯಕವಾದಂಥ ಒಂದು ನಾಲ್ಕು ತಾಲೂಕಿನಲ್ಲಿ ಇದೊಂದು ಬೆಳವಣಿಗೆ ಅಂತ ಅನ್ಕೋಬಹುದು. ನಮಗೆ ಹದಿನೇಳು ಹದಿನೆಂಟು ಸಾವಿರ ಓಟ್ ಇದ್ದಂಥ ಲೋಕ್ ಅಸೆಂಬ್ಲಿ ಟೈಮ್ನಲ್ಲಿ ಎಂಬತ್ತೈದು ಸಾವಿರಕ್ಕೆ ಅಂದರೆ ಎಪ್ಪತ್ತು ಸಾವಿರ ಓಟನ್ನು ಹೆಚ್ಚು ಕಡಿಮೆ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ. ಬಹುಶಃ ನಮಗೆ ಅದೊಂದು ಜನರ ಮೇಲೆ ವಿಶ್ವಾಸ ಇಟ್ಟು ಈ ಚುನಾವಣೆನ ನಾವು ಹೋಗುವಂಥ ಒಂದು ಸಂದರ್ಭ. ಬಟ್ ಆದರೂ ಸಹ ಈ ದೊಡ್ಡ ನಾಯಕರ ವಿರುದ್ಧ ಹೋಗ್ಬೇಕಲ್ಲಪ್ಪ, ಅದರಿಂದ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾಡೋಣ.
ಅವರ ರಾಜಕೀಯ ದೊಡ್ಡ ನಾಯಕರು ನಿಂತ್ಕೋತಾರ ಸರ್, ಹೆಂಗೆ ಸರ್?
ರಾಜಕೀಯ ಅಧ್ಯಾಯ ಎಲ್ಲಿ ಶುರುವಾಗುತ್ತೋ ರಾಜಕೀಯ ಜೀವನ ಅಲ್ಲಿಂದನೇ ಮುಕ್ತಾಯ ಆಗುತ್ತೆ ಅಂತ CP Yogeshwar ಹೇಳಿರೋದು.
ಆ ಹ್ಮ್ ಸೊ ಯಾರಿಗೆ ಅಂತ ಗೊತ್ತಿಲ್ಲ ಅವ್ರು ಹೇಳಿದ್ದು. ಅಲ್ಲಲ್ಲ ಅಲ್ಲಲ್ಲ, ಅವ್ರು ಹೇಳಿದ್ದು ಅರ್ಥ ಹತ್ತು ಹಲವಾರು ಕಡೆ ಗಮನ ಎಳೀತದೆ. ಈಗ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಲ್ಲೇ ಮುಕ್ತಾಯ ಆಗ್ತಂದ್ರೆ ಯಾರು ಎಲ್ಲಿಂದ ಸ್ಟಾರ್ಟ್ ಆಯ್ತು ಯಾರಿಗೆ ಅಂತ ನೋಡೋಣ, ಕೇಳ್ತೀವಿ.
ದೇವ್ರವ್ರು ಒಳ್ಳೇದ್ ಮಾಡ್ಲಿ.
ಅವನ್ನೇ ಒಂದ್ ಸ್ವಲ್ಪ ಫೋನ್ ಮಾಡಿ.
Sir, G T ದೇವೇಗೌಡರು ಹೇಳಿದ್ದಾರೆ.
D C M ಏನಾದ್ರು ಬರ್ತಾರ ಸರ್?
ಆ ಆ ಕ್ಯಾಂಡಿಡೇಟ್ ವಿಚಾರ ಏನು ಎಂತು ಅಂತೇಳಿ ಪಕ್ಷ D C M C M so ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಶಾಸಕರುಗಳಿದ್ದಾರೆ, ಮುಖಂಡರುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಎಲ್ಲರೂ ಕೂತು ತೀರ್ಮಾನ ಮಾಡೋದು.
ಡಿ ಸಿ ಎಂ ಅವರೇನಾದ್ರು ನೀವು ಜವಾಬ್ದಾರಿ ತಗೊಂಡಿದ್ದೀರಿ ಸ್ಪರ್ಧೆ. ನೀವು ಪ್ರವಾಸ.